ಪ್ರಥಮವಾಗಿ ವಂದಿಸುತ್ತಾ, ಇದೀಗಲೇ ಕಳೆದ ಮೂರು ನಾಲ್ಕು ದಿವಸದಿಂದ ಇಡೀ ರಾಜ್ಯ, ದೇಶ, ಇನ್ಸ್ಟಾಗ್ರಾಮಲ್ಲಿರ್ಬೋದು, ಫೇಸ್ಬುಕ್ಕು, ವಾಟ್ಸಪ್ಪು ಎಲ್ಲದರಲ್ಲೂ ಕಾಣಿಸುವಂಥದ್ದು ಒಂದೇ ಕುಮಾರಿ ಸೌಜನ್ಯ. ಇದು ಕಳೆದ ಹದಿಮೂರು ವರ್ಷದ ಹೋರಾಟದ ಫಲಶ್ರುತಿ. ಇವತ್ತು ಸೌಜನ್ಯಳ ಸೌಜನ್ಯಳು ಎಲ್ಲರ ಮನೆಯ ಮಾತಾಗಿ ಮಾತಾಡಲಿಕ್ಕೆ ಪ್ರಾರಂಭ ಮಾಡಿದಳು ಅಂತ ಹೇಳಿದ್ರೆ, ಇವತ್ತು ಮುಂದಿನ ದಿನಗಳಲ್ಲಿ ನ್ಯಾಯ ಬಹಳಷ್ಟು ಸನ್ನಿಹಿತವಾಗಿದೆ ಅನ್ನುವುದಕ್ಕೆ ಒಂದು ಉದಾಹರಣೆ. ಸಮೀರ್ ಅಂತ ಒಬ್ಬ ಹುಡುಗ ಒಂದು ವಿಡಿಯೋ ಮಾಡಿ ಬಿಡ್ತಾರೆ. ಅದರ ಬೆನ್ನಲ್ಲಿ ಏನಾಗಿದೆ ಅಂತ ಹೇಳಿದ್ರೆ, ಅವರಿಗೆ ಎಲ್ಲ ಈ ಅತ್ಯಾಚಾರಿಗಳ ಪರವಾಗಿ, ಈ ಕಾಮಂದರುಗಳ ಪರವಾಗಿರುವಂತ ಬೆದರಿಕೆ ಹೋಗ್ತದೆ. ಏ ಲೀಗಲ್ ಟೀಮಿಂದ ನಿನ್ಗೆ ನೋಟಿಸ್ ಬಿಡ್ತೇವೆ, ಅದು ಮಾಡ್ತೇವೆ, ಇದು ಮಾಡ್ತೇವೆ ಅಂತೇಳಿ ಇವ್ರಿಗೆ ಎಲ್ಲ ದಿಕ್ಕಿಂದ ಕಿರಿಕಿರಾಗಿ ನಿಲ್ಲಿಸ್ಬಿಟ್ರು. ಪುನಃ ಆ ಒಂದು ವಿಡಿಯೋವನ್ನು ಪ್ಲೇ ಮಾಡ್ತಾರೆ. ಈಗ ಈ ಹೊತ್ತಿಗೆ ಆಗುವಾಗ ಅದು ಒಂದು ಕೋಟಿಗಿಂತ ಮೇಲೆ ಹೋಗಿದೆ, ಒಂದು ಕೋಟಿಗಿಂತ ಮೇಲೆ ಹೋಗಿ ಆಯ್ತು ಅದು. ನಾನು ಹೇಳುವಂಥದ್ದು, ಇವತ್ತು ಜನರಿಗೆ ಆ ಧರ್ಮಸ್ಥಳ ಗ್ರಾಮದಲ್ಲಿ ಆದಂತ ಅತ್ಯಾಚಾರ, ಕೊಲೆ, ಸುಲಿಗೆ, ವಂಚನೆ, ಧಗ, ದರೋಡೆ ಎಲ್ಲ ರೀತಿಯ ಅಕ್ರಮಗಳನ್ನು ಬಯಲಿಗೆ ಎಳೆದಂತ ಒಂದು ಆ ವಿಡಿಯೋ ಇವತ್ತು ಇಡೀ ವಿಶ್ವಕ್ಕೆ ಮಾದರಿಯಾಗಿದೆ. ಮುಂದಿನ ದಿನಗಳಲ್ಲಿ ಆ ವಿಡಿಯೋವನ್ನು ಯಾರು ನಿಲ್ಲಿಸಲಿಕ್ಕೆ ಪ್ರಯತ್ನ ಪಡ್ತಾನೋ, ಒಂದಿಷ್ಟು ಒಂದು ಎಳ್ಳಿನಷ್ಟು ಇವರಿಗೆ ತೊಂದರೆ ಆದ್ರೆ ಮುಂದಿನ ದಿನದಲ್ಲಿ ಇದಕ್ಕೆ ನಾವು ಏನಾದ್ರೂ ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಉತ್ತರ ಕೊಡ್ಲಿಕ್ಕೆ ಪ್ರಾರಂಭ ಮಾಡಿದ್ರೆ, ಸೌಜನ್ಯ ಪರ ಹೋರಾಟಗಾರರು ಪ್ರಾರಂಭ ಮಾಡಿದ್ರೆ ಈ ರಾಜ್ಯದ ಸರ್ಕಾರವೇ ನೇರ ಹೊಣೆಗಾರಿಕೆ ಆಗ್ತದೆ, ಪೊಲೀಸ್ ಇಲಾಖೆ ಹೊಣೆಗಾರಿಕೆ ಆಗ್ತದೆ, ಈ ರಾಜ್ಯದ ಕಾನೂನಿನ ಸುವ್ಯವಸ್ಥೆ ಇದಕ್ಕೆ ಹೊಣೆಗಾರಿಕೆ ಆಗ್ತದೆ. ಯಾಕಂತ ಹೇಳಿದ್ರೆ ಹದಿಮೂರು ವರ್ಷದಿಂದ ಮಾಡಿದಂತ ಹೋರಾಟಕ್ಕೆ ಒಂದು ಸತ್ಯದ ವಿಷಯವನ್ನು ಜನಗಳಿಗೆ ಮುಟ್ಟಿಸುವಂತ ಕೆಲಸ ಮಾಡಿದ್ರೆ ನಿಮ್ಗೆ ನೋವಾಗ್ತದೆ. ನಿಮ್ಗೆ ಹಸಿ ಹಸಿ ಹದಿನೇಳು ವರ್ಷದ ಹೆಣ್ಣು ಮಗಳನ್ನು ಅತ್ಯಾಚಾರ ಮಾಡಿ ಕೊಲೆ ಮಾಡಿ ತಿಂದು ತೇಗುವಾಗ ನಿಮ್ಗೆ ನೋವಾಗ್ಲಿಲ್ಲ ನಿಮ್ಗೆ ಪಾಪಿಗಳಿಗೆ. ಆ ಅಮ್ಮ ಮೌನ ಮುಂದಿನ ದಿನಗಳಲ್ಲಿ ಕ್ರಾಂತಿ ಆಗ್ತದೆ, ಎಚ್ಚರ ಇರಲಿ. ಸತ್ಯ ಹೇಳಿದ್ರೆ ಕೇಸು, ಕೋರ್ಟು. ಮುಂದಿನ ದಿನಗಳಲ್ಲಿ ಯಾರ್ಯಾರು ಅತ್ಯಾಚಾರ ಮಾಡ್ತಾರ ರಸ್ತೆಯಲ್ಲಿ ಬಂದು ಖಂಡಿತ ಹೇಳ್ತಾರೆ ನಾವೇ ಮಾಡಿದ್ದು ಅಂತೇಳಿ. ನೋಡ್ಬೇಕಾದ್ರೆ ನೋಡ್ಬೇಕಾದ್ರೆ ಎಚ್ಚರಿಕೆಯ ಕರೆಗಂಟೆ ಇದು. ಈ ಸಮೀರ್ ಎಂ ಡಿಯ ಒಂದು ವಿಡಿಯೋ ಎಚ್ಚರಿಕೆಯ ಕರೆಗಂಟೆ.